ಕೃಷ್ಣನ ಯುದ್ಧದ ಪ್ರಸಂಗ ನಮಗೆ ಒಂದು ಗೊತ್ತಾಗಬೇಕು ಅಂದರೆ ನಾವು ಭಾಗವತದ ಕಡೆಗೆ ಹೋದಾಗ ಒಂದು ಮಾತು ಗೊತ್ತಾಗುತ್ತೆ. ಪ್ರತಿಯೊಂದು ಬಾರಿಯೂ ಕೂಡ ಸುಮಾರು 20ರಿಂದ 22 ಅಕ್ಷೌಹಿಣಿ ಸೈನ್ಯವನ್ನಿಟ್ಟುಕೊಂಡು ಜರಾಸಂಧ ಕೃಷ್ಣನ ಮೇಲೆ ಮುತ್ತಿಗೆ ಹಾಕಿದ್ದ. ಅಂದರೆ ಇಡೀ ಕೌರವ ಪಾಂಡವರ ಸೇನೆ ಸೇರಿ ಆದದ್ದು 18 ಅಕ್ಷೌಹಿಣಿ. ಆದರೆ ಬರೀ ಜರಾಸಂಧ ಒಬ್ಬನೇ ಬಲರಾಮ ಮತ್ತು ಕೃಷ್ಣನನ್ನು ಅಟ್ಟಿಸಿಕೊಂಡು ಇಡೀ ಮಥುರೆಯನ್ನು ಮುತ್ತಿಗೆ ಹಾಕಬೇಕು ಅಂತ ಬಂದಾಗ ಕೃಷ್ಣ ಮಥುರೆಗೆ ಒಂದು ಸರಿಯಾದ ಚೌಕಟ್ಟು ಇರಲಿಲ್ಲ. ಯಾಕೆಂದರೆ ಕಂಸ ಮಾವನಾದ ಜರಾಸಂಧನ ಆಶ್ರಯದಲ್ಲೇ ಹೆಚ್ಚು ಇದ್ದು ಅವರ ಬೆಂಬಲ ಇತ್ತು ಅಂತನ್ನುವ ಧೈರ್ಯದಿಂದಾಗಿ ಯಾವುದೇ ರೀತಿಯಾದ ದುರ್ಗಗಳನ್ನು ಕಟ್ಟಿಕೊಂಡಿರಲಿಲ್ಲ. ಯಾವಾಗ ಕಂಸ ಸತ್ತನು, ಕಂಸನ ಹೆಂಡಂದಿರಾದ ಅಸ್ತಿ ಮತ್ತು ಪ್ರಾಸ್ತಿಯರು ತಮ್ಮ ತಂದೆ ಜರಾಸಂಧನಿಗೆ ಹೋಗಿ ದೂರು ಕೊಟ್ಟಾಗ ಜರಾಸಂಧ ದಾಳಿ ಮಾಡ್ತಾನೆ. ಆ ದಾಳಿಯನ್ನು 18 ಬಾರಿ ಮಾಡಿದಾಗಲೂ ಕೃಷ್ಣ ಕೈಗೆ ಸಿಗಲಿಲ್ಲ. ಆದರೆ ಮೀಡಿಯಾ ಜರಾಸಂಧನ ಕೈಯಲ್ಲಿತ್ತು. ಆದ್ರಿಂದಾಗಿ ಎಲ್ಲರ ಕಡೆಯಲ್ಲೂ ಹೇಳ್ಕೊಂಡು ಬಂದ, ಕೃಷ್ಣ ನನ್ನ ಕೈಯಲ್ಲಿ ಸೋತು ಓಡೋಗಿದ್ದಾನೆ ಅಂತ. ಆದರೆ ಅಷ್ಟಾದಶ ಯುತ್ಸು ಚೇಷಃ, 18 ಯುದ್ಧಗಳಲ್ಲೂ ಕೂಡ ಚೆನ್ನಾಗಿ ಗೆದ್ದವನು ಅಂತನ್ನುವ ಮಾತನ್ನೇ ಪುರಾಣಗಳು ಹೇಳುತ್ತವೆ. ಇದರ ಪರಿಣಾಮ ಏನಾಯಿತು ಅಂದರೆ, ಇವತ್ತಿಗೂ ನಾವು ಉತ್ತರ ಭಾರತದಲ್ಲಿ ಕೃಷ್ಣ ಕನಯ್ಯನ ಸ್ತೋತ್ರ ಮಾಡುವಾಗ ಅಥವಾ ಅವನನ್ನು ಹಾಡಿ ಹೊಗಳುವಾಗ ರಣಛೋಡ್ ಅಂತಾರೆ. ರಣವನ್ನು ಬಿಟ್ಟು ಓಡಿದವ ಅಂತಾನೆ ಅವನನ್ನು ಕೂಗಿ ಕರೀತಾರೆ. ಆದರೆ ಓಡಿದ್ದರಲ್ಲಿ ಒಂದು ಲಾಭ ಇತ್ತು ಅನ್ನೋದನ್ನು ನಾವು ಮುಂದೆ ಶಿವಾಜಿ ಅವನ ಜೀವನದ ಕಥೆಯಲ್ಲಿ ನಾವು ನೋಡ್ತೇವೆ. ಶಿವಾಜಿ ಮಹಾರಾಜ್ ಈ ದೇಶಕ್ಕೆ ಒಂದು ಅದ್ಭುತವಾದ ಕಲ್ಪನೆಯನ್ನು ಕೊಟ್ಟವನು. ತನ್ನ ತಾಯಿಯಿಂದಲೇ ಕೃಷ್ಣನ ಕಥೆಯನ್ನು ಕೇಳಿ ಗೆರಿಲ್ಲಾ ತಂತ್ರವನ್ನು ತನ್ನ ಜೀವನದಲ್ಲಿ ಬಳಸಿಕೊಂಡು ಆ ಮೂಲಕ ಬ್ರಿಟಿಷರಿಗೆ ಚೆನ್ನಾಗಿ ಚಳ್ಳೆ ಹಣ್ಣು ತಿನ್ನಿಸುತ್ತಾ ಮೊಘಲ್ ಸಾಮ್ರಾಜ್ಯದ ದಾಳಿಯನ್ನು ತಪ್ಪಿಸಿದವನು.